ನಮಸ್ಕಾರ ಕ್ರಿಕೆಟ್ ಪ್ರಿಯರೇ, ಇಂದು ನಾವು ನೋಡಿದ ಪಂದ್ಯವೆಂದರೆ ಉಸಿರೇ ಬಂಧಿಸುವಂತಹ ಒಂದು ಥ್ರಿಲ್ಲರ್. ಮುಂಬೈ ಇಂಡಿಯನ್ಸ್ ಹಾಗೂ ಗುಜರಾತ್ ಟೈಟಾನ್ಸ್ ನಡುವಣ ಪಂದ್ಯ ಲಿಟರಲಿ ಕುರ್ಚಿಯ ತುದಿಯಲ್ಲಿ ಕೂತಂತಾಯ್ತು. ಮಂಗಳವಾರ ವಾಂಖೆಡೆ ಕ್ರೀಡಾಂಗಣದಲ್ಲಿ ನಡೆದ ಈ ಪಂದ್ಯದಲ್ಲಿ ಟಾಸ್ ಸೋತು ಮುಂಬೈ ಮೊದಲು ಬ್ಯಾಟ್ ಮಾಡಿತು. ಆರಂಭದಲ್ಲೇ ರೋಹಿತ್ ಶರ್ಮಾ ಹಾಗೂ ರಯಾನ್ ರಿಕಲ್ಟನ್ ವೇಗವಾಗಿ ಔಟ್ ಆದರು. ಆದರೆ will Jacks ಹಾಗೂ ಸೂರ್ಯಕುಮಾರ್ ಯಾದವ್ ಅವರು ಮಧ್ಯದ ಓವರ್ಗಳಲ್ಲಿ ತಂಡಕ್ಕೆ ಸ್ಫೂರ್ತಿ ತುಂಬಿದರು. ವಿಶೇಷವಾಗಿ ಜಾಕ್ಸ್ ಅವರ ಬಾಂಧವ್ಯ ತುಂಬಾ ಪ್ರಮುಖವಾಯಿತು, 53 ರನ್ 35 ಎಸೆತಗಳಲ್ಲಿ. ಅಂತಿಮವಾಗಿ ಕಾರ್ಬಿನ್ ಬಾಷ್ ಅವರ 27 ರನ್ಗಳಿಂದ ಮುಂಬೈ 20 ಓವರ್ಗಳಲ್ಲಿ 155 ರನ್ಗೆ ತಲುಪಿತು. ಮಳೆಯಿಂದಾಗಿ ಒಂದು ಓವರ್ ಕಡಿಮೆಯಾದ ಸ್ಥಿತಿಯಲ್ಲಿ ಗುಜರಾತ್ ಗುರಿಯನ್ನು ಬೆನ್ನಟ್ಟಲಾರಂಭಿಸಿದಾಗಲೇ ಮೊದಲ ಆಘಾತ. ಸಾಯಿ ಸುದರ್ಶನ್ ಕೇವಲ 5 ರನ್ಗೆ ಔಟ್. ಆದರೆ ಶುಭಮನ್ ಗಿಲ್ ಮತ್ತು ಜೋಸ್ ಬಟ್ಲರ್ ಜೋಡಿ ಜವಾಬ್ದಾರಿತನದ ಆಟವಾಡಿದರು. ಪವರ್ ಪ್ಲೇಯನ್ನು ಉತ್ತಮವಾಗಿ ನಡೆಸಿದರು. ಆದರೆ ಬಟ್ಲರ್ ಆ ನಂತರ ಔಟ್ ಆದರು. ರಿಕಲ್ಟನ್ ಮತ್ತೆ ಕ್ಯಾಚ್ ಹಿಡಿದರು. ಮಧ್ಯದ ಹಂತದಲ್ಲಿ ಕೆಲವೊಂದು ವಿಕೆಟ್ಗಳು ವೇಗವಾಗಿ ಬಿದ್ದರೂ ರುದರ್ಫೋರ್ಡ್ ತಮ್ಮ ಶಕ್ತಿ ಪ್ರದರ್ಶಿಸಿ ಎರಡು ಸಿಕ್ಸರ್ ಬಾರಿಸಿದರು. ಆದರೆ ಅಲ್ಲಿ ಬಂದ ಅಚ್ಚರಿ, ಬುಮ್ರಾ ಮತ್ತು ಬೌಲ್ಟ್ ಅವರ ಎಸೆತಗಳು ಮುಂಬೈಗೆ ಹೋಪ್ ಕೊಟ್ಟವು. ಇದಾದ ಮೇಲೆ ಬಂತು ಪಂದ್ಯದಲ್ಲಿ ರೋಚಕ ಘಟ್ಟ, ಕೊನೆಯ ಓವರ್. ಗೆಲ್ಲಲು 15 ರನ್ ಬೇಕು. ಚೆನ್ನಾಗಿ ಆಡಿದವರು ರಾಹುಲ್ ತೆವಟಿಯಾ ಹಾಗೂ ಜೆರಾಲ್ಡ್ ಕೋಟ್ಜಿ. ಬಿಗಿಯಾದ ಕ್ಷಣದಲ್ಲಿ ಧೈರ್ಯದಿಂದ ಬ್ಯಾಟಿಂಗ್ ಮಾಡಿ ತಂಡವನ್ನು ಗೆಲುವಿನ ದಡಕ್ಕೆ ತಂದರು. ಇದು ನೆನಪಿನಲ್ಲಿ ಉಳಿಯುವಂತಹ ಒಂದು ರೋಚಕ ಪಂದ್ಯ. ಮುಂಬೈ ಸತತ ಗೆಲುವಿಗೆ ಗುಜರಾತ್ ಬ್ರೇಕ್ ಹಾಕಿದಂತಾಯಿತು. ಅಂಕಪಟ್ಟಿಯಲ್ಲಿ ಗುಜರಾತ್ ಅಗ್ರಸ್ಥಾನಕ್ಕೇರಿತು, ಮುಂಬೈ ನಾಲ್ಕನೇ ಸ್ಥಾನಕ್ಕೆ ಜಾರಿತು. ಹೀಗೆ ಒಂದು ಕ್ಷಣವೂ ಕಣ್ಮರೆಯಾಗದ ಪಂದ್ಯವುದು. ನಿಮ್ಗೆ ಈ ಪಂದ್ಯ ಹೇಗಿತ್ತು? ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟು ರೋಚಕ ಕ್ರಿಕೆಟ್ ಕತೆಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಪಂದ್ಯದಲ್ಲಿ ಮೀಟ್ ಆಗೋಣ.